Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡಿ ತೋರಿಸ್ತಾ ಇರುವಂಥ ರೆಸಿಪಿ ಸೋರೆಕಾಯಿ ಸಾಂಬಾರ್. ಆ ಸೋರೆಕಾಯಿ ಸಾಂಬಾರು ಈಗ ನಾನು ಮಾಡುವಂತಹ ರೆಸಿಪಿನ ನೀವು ಮಾಡಿ ತಿಂದರೆ ನಿಮ್ಮ ಜನ್ಮದಲ್ಲೇ ಮರೆಯಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ. ನೀವು ಎಂದೂ ತಿಂದಿರಲ್ಲ, ಪ್ರಾಮಿಸ್. ನೀವು ಇದನ್ನು ಮಾಡಿ ತಿನ್ನಲೇಬೇಕು ಫ್ರೆಂಡ್ಸ್, ಅಷ್ಟು ರುಚಿಯಾಗಿರುತ್ತೆ. ಚಪಾತಿಗಾಗಲಿ ಅನ್ನಕ್ಕಾಗಲಿ ನೀವು ಹಾಗೆ ತಿಂದ್ಬಿಡ್ತಾರೆ ಹೇಳ್ಬೇಕಂತಂದ್ರೆ ಅಷ್ಟು ರುಚಿಯಾಗಿರುತ್ತೆ. ಈ ರೆಸಿಪಿನ ನೀವು ಮಾಡಲಿ ತಿನ್ನಲೇಬೇಕು, ಮತ್ತೆ ಹೇಳ್ತಾ ಇದ್ದೀನಿ. ಬನ್ನಿ ಈ ರೆಸಿಪಿ ನೋಡೋಣ ಮಾಡೋದು ಹೇಗೆ ಅಂತ. ಇದಕ್ಕೆ ಮುಂಚೆ ರೆಸಿಪಿ ಮಾಡೋಕ್ಕೆ ಮುಂಚೆ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರೀಲೇಬೇಡಿ ಫ್ರೆಂಡ್ಸ್. ಯಾಕಂತಂದ್ರೆ ಅಷ್ಟು ಅಷ್ಟು ಚೆನ್ನಾಗಿರುತ್ತೆ ಈ ಸಾಂಬಾರು. ಬನ್ನಿ ನೋಡೋಣ ಈ ರೆಸಿಪಿ ಮಾಡೋದನ್ನು. ನೋಡಿ, ಒಂದು ಸೋರೆಕಾಯಿನ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೀನಿ ಸೋರೆಕಾಯಿ. ಈಗ ನಾವು ಮೊದಲು ಏನು ಮಾಡಬೇಕಂತಂದರೆ ಒಂದು 9 ಹಸಿಮೆಣಸಿನ್ಕಾಯನ್ನು ಜಾರ್ಗೆ ಹಾಕ್ಕೊಳ್ಳೋಣ. ಮತ್ತು ಸ್ವಲ್ಪ ಕಾಯಿ ಚೂರನ್ನು ಜಾರ್ಗೆ ಹಾಕ್ಕೊಳ್ಳೋಣ. ನೋಡಿ, ಇಷ್ಟು ಕಾಯಿ ಚೂರು ತೆಗೆದುಕೊಂಡಿದ್ದೀನಿ. ಮತ್ತು ಜೀರಿಗೆ ಒಂದು ಅರ್ಧ ಸ್ಪೂನು ಜೀರಿಗೆ ತೆಗೆದುಕೊಂಡಿದ್ದೀನಿ. ಮತ್ತು ಒಂದು 5-6 ಎಸಳು ಬೆಳ್ಳುಳ್ಳಿನ ತೆಗೆದುಕೊಂಡಿದ್ದೀನಿ. ಇಷ್ಟನ್ನು ನಾವು ತರಿತರಿಯಾಗಿ ರುಬ್ಕೊಳ್ಳೋಣ. ಈಗ ಅದರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಅದನ್ನು ಕೂಡ ತರತರಿಯಾಗಿ ರುಬ್ಕೊಳ್ಳೋಣ. ನೀರನ್ನು ಹಾಕಬಾರ್ದು. ನೋಡಿ, ಈ ರೀತಿ ತರತರಿಯಾಗಿ ರುಬ್ಬಿಟ್ಕೋಬೇಕು. ಈಗ ನಾವು ಒಲೆ ಮೇಲೆ ಬಾಣಲೆ ಇಟ್ಕೊಂಡು ಅದಕ್ಕೆ ನಾವು ಈ ಸ್ಪೂನಿಂದ ಒಂದು 3 ಸ್ಪೂನ್ ಆಯಿಲನ್ನು ಹಾಕೋಣ. ಆ ಆಯಿಲ್ ಜೊತೆಗೆ ನೋಡಿ ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ ಮತ್ತು ಜೀರಿಗೆ ಹಾಕೋಣ. ಒಂದೊಂದು ಸ್ಪೂನ್ ಹಾಕಿದ್ದೀನಿ ಉದ್ದಿನಬೇಳೆ, ಕಡಲೆಬೇಳೆ. ಚೆನ್ನಾಗಿ ಫ್ರೈ ಆಗಲಿ, ಸ್ವಲ್ಪ ಫ್ರೈ ಆಗಲಿ. ದಪ್ಪದಾದಂತಹ 3 ಈರುಳ್ಳಿನ ಹಾಕ್ತಾಯಿದ್ದೀನಿ ಇವಾಗ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು. ಈರುಳ್ಳಿನೂ ಚೆನ್ನಾಗಿ ಫ್ರೈ ಆಗಲಿ. ಸ್ವಲ್ಪ ದಪ್ಪಕ್ಕಿರೋ ಈರುಳ್ಳಿ ಒಂದು 3 ಕಟ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ಸಾಂಬಾರು. ಈಗ 1/4 ಸ್ಪೂನು ಅರಿಶಿನವನ್ನು ಸೇರಿಸ್ತಾ ಇದ್ದೀನಿ.
ಈಗ ಸೋರೆಕಾಯಿ ನಾವು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥದ್ದು ಹಾಕ್ತಾ ಇದ್ದೀನಿ. ಸೋರೆಕಾಯಿ ಕೂಡ ಚೆನ್ನಾಗಿ ಫ್ರೈ ಆಗಬೇಕು ಫ್ರೆಂಡ್ಸ್. ತುಂಬಾ ತುಂಬಾ ಟೇಸ್ಟಾಗಿರುತ್ತೆ. ಚಪಾತಿಗೂ ಅನ್ನಕ್ಕೂ ಪೂರಿಗೂ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡಿ ನೋಡಿ, ಇದು ಹೊಸ ರೆಸಿಪಿ, ನಿಜವಾಗ್ಲೂ ಅಷ್ಟು ಚೆನ್ನಾಗಿರುತ್ತೆ. ಈಗ ನೋಡಿ, ಸೋರೆಕಾಯಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಕಲಿಸ್ಬಿಡೋಣ. ಹಾಫ್ ಸಿಮ್ ಇಟ್ಬಿಟ್ಟು ಹೀಗೆ ರೀತಿ ಕಲಿಸ್ಬಿಟ್ಟು ನೀಟಾಗಿ ಒಂದು ಪ್ಲೇಟನ್ನು ಮುಚ್ಚಿ ಒಂದು 10 ನಿಮಿಷ ನಾವು ಬೇಯಿಸ್ಕೋಬೇಕಾಗತ್ತೆ. ಬೇಯೋ ತನಕ ಆಗಾಗ ಮಧ್ಯದಲ್ಲಿ ಕಲಿಸ್ತಾ ಇರಬೇಕು. ಈಗ ಪ್ಲೇಟನ್ನು ಮುಚ್ತಾ ಇದ್ದೀನಿ. ಒಂದು 2-3 ನಿಮಿಷಕ್ಕೊಂದ್ಸಲ ತೆಗೆದುಬಿಟ್ಟು ಕಲಿಸ್ತಾ ಇರೋಣ. ಈ ರೀತಿ 2-3 ನಿಮಿಷಕ್ಕೊಂದ್ಸಲ ಕ್ಲೀನಾಗಿ ಈ ರೀತಿ ಕಲಸಿ ಮತ್ತೆ ಮುಚ್ಚಳ ಮುಚ್ಚಿಬಿಡಿ. ನೀರನ್ನು ಹಾಕಕ್ಕೆ ಹೋಗ್ಬೇಡಿ, ಯಾಕಂದರೆ ಸೋರೆಕಾಯಲ್ಲೇ ನೀರಿರುತ್ತೆ. ಇನ್ನು ಬೇಯಬೇಕು. ಈಗ ಕರಿಬೇವಿನ ಸೊಪ್ಪನ್ನು ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಬೇಯಲಿ ಇನ್ನೂ ಚೆನ್ನಾಗಿ. ನೋಡಿ, ಈಗ ಚೆನ್ನಾಗಿ ಬೆಂದಿದೆ ಸೋರೆಕಾಯಿ. ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ನಾವು ಮಿಕ್ಸಿನಲ್ಲಿ ನಾವು ತರಿತರಿಯಾಗಿ ರುಬ್ಕೊಂಡಂಥ ಮಸಾಲೆನ ಹಾಕೋಣ. ಹಾಕ್ಬಿಟ್ಟು ಹಸಿ ವಾಸನೆ ಹೋಗೋ ತನಕ ನಾವು ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕಾಗುತ್ತೆ, ಒಂದು 5 ನಿಮಿಷ. ಒಳ್ಳೆ ಘಮ ಬರುತ್ತೆ, ಅಷ್ಟರ ತನಕ ನಾವು ಫ್ರೈ ಮಾಡ್ತಾ ಇರಬೇಕು. ಈ ಮಸಾಲೆನೇ ಫ್ರೆಂಡ್ಸ್ ಸಾಂಬಾರಿಗೆ ಒಳ್ಳೆ ಟೇಸ್ಟ್ ಬರೋದು, ಹಸಿ ವಾಸನೆ ಹೋಗಬೇಕು. ಈಗ ನಾವು ಮಸಾಲೆ ಹಾಕಿದ ಮೇಲೆ ಪ್ಲೇಟನ್ನು ಮುಚ್ಚಬಾರ್ದು, ಹಾಗೆಯೇ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಒಂದು 5 ನಿಮಿಷ ಮಾಡೋಣ ಆ ರೀತಿ. ಮಸಾಲೆ ಚೆನ್ನಾಗಿ ಫ್ರೈ ಆಗೋಷ್ಟರಲ್ಲಿ ನೋಡಿ, ಆಯಿಲು ಈ ರೀತಿ ಬಿಟ್ಕೊಂಡ್ಬಿಡುತ್ತೆ. ಈಗ ನಾವು 1/4 ಲೀಟ್ರು ಹಾಲನ್ನು ಕಾಯಿಸಿಟ್ಕೊಂಡಿದ್ದೀನಿ. 1/4 ಲೀಟ್ರ್ ಹಾಲನ್ನು ನಾನು ಹಾಕ್ತಾಯಿದ್ದೀನಿ.
ಈಗ ನಾವು ಇದನ್ನು ಕಲಿಸ್ತಾನೆ ಇರಬೇಕು ಫ್ರೆಂಡ್ಸ್. ಆಗಾಗ ಈಗ ಉಪ್ಪು ಹಾಕಕ್ಕೆ ಹೋಗ್ಬೇಡಿ, ಮೊದಲೇ ಹಾಕಿರ್ತೀವಲ್ಲ ಉಪ್ಪು, ಕಲಿಸ್ತಾನೆ ಇರಬೇಕು. ಸ್ವಲ್ಪ ನಮಗೆ ಗಟ್ಟಿ ಆಗೋ ತನಕ ಕಲಿಸ್ತಾ ಇರಿ ಇದೇ ರೀತಿ. ಆಗಾಗ ಕಲಿಸ್ತಾನೆ ಇರಬೇಕು ಫ್ರೆಂಡ್ಸ್, ಯಾಕಂದರೆ ಹಾಲು ಒಡೆಯುವಂಥ ಸ್ಥಿತಿ ಬರ್ಬೋದು. ಅದಕ್ಕಾಗಿ ಕಲಿಸ್ತಾ ಇದ್ದರೆ ಹಾಲು ಒಡೆದೋಗಲ್ಲ, ತುಂಬಾ ಟೇಸ್ಟಾಗಿರುತ್ತೆ. ನಿಮಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ಗಟ್ಟಿ ಆಗೋ ತನಕ ನೀವು ಈ ರೀತಿ ಬೇಯಿಸ್ಕೋಬೋದು. ತೆಳ್ಳಗಿರ್ಬೇಕಂದ್ರೆ ತೆಳ್ಳಗೆ ಬಿಡ್ಬೋದು, ಗಟ್ಟಿ ಬೇಕಂತಂದರೆ ಗಟ್ಟಿಯಾಗಿದ್ರೇ ಫ್ರೆಂಡ್ಸ್ ತುಂಬಾ ಟೇಸ್ಟಾಗಿರೋದು. ಇನ್ನೇನಾಯಿತು ಫ್ರೆಂಡ್ಸ್, ಸಾಂಬಾರು ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ನಾನು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಾಗಿರುತ್ತೆ ಈ ರೀತಿ ಮಾಡಿ. ಸ್ಟವ್ ಆಫ್ ಮಾಡಿದೆ. ಈಗ ನಾವು ಎಲ್ಲ ಸಾಂಬಾರನ್ನು ಸರ್ವಿಂಗ್ ಬೌಲ್ಗೆ ತೆಗೆದುಕೊಂಡ್ಬಿಡೋಣ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಸೋರೆಕಾಯಿ ಸಾಂಬಾರು. ಈ ರೀತಿ ಎಲ್ಲರೂ ಮಾಡಿಕೊಂಡು ಚಪಾತಿಗೆ, ಪೂರಿಗೆ, ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಪರೋಟಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್. ಇದು ಮೂಳೆ ಸೌದಿರೋರಿಗಂತೂ ತುಂಬಾ ಒಳ್ಳೆಯದು. ಯಾಕಂದರೆ ಸೋರೆಕಾಯಿ ಮತ್ತು ಹಾಲು ಎರಡು ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಮೂಳೆ ಸೌದಿರೋರಿಗೆ ಮತ್ತು ಮೂಳೆ ಕಟ್ ಆಗಿರೋರಂಥವ್ರಿಗೆ ತುಂಬಾ ಒಳ್ಳೆಯದು. ಈ ರೀತಿ ಮಾಡ್ಕೊಂಡು ತಿಂದರೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಈ ರೀತಿ ಎಲ್ಲರೂ ಮಾಡ್ಕೊಂಡು ತಿನ್ನಿ. Thank you friends, thank you very much.